ಒಳ್ಳೆ ಕತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಷ್ಟು ಗ್ರಾಮ್ ಇದೆ ಸರ್ ಇದು?
ಅದು 4 ಗ್ರಾಮ್ಸ್ ಬರುತ್ತೆ ಮೇಡಮ್.
ನಾಲ್ಕು ಎರಡು ಎರಡು ಸೇರಿ ಎರಡು ಸೇರಿ 4 ಗ್ರಾಮ್ ಅಂತೆ, ಭಾರನೇ ಇಲ್ಲ.
ಎರಡು ಸೇರಿ
ಇದೆಲ್ಲ 3 ಗ್ರಾಮ್ ಅಲ್ಲಂತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಾರ್ಕೆಟು ನೋಡಿ, ನಾವು ಈ ಕಡೆ ಇದು ಬಿಡ್ಚು ಕಾಣಿಸ್ತಾ ಇದೆಯಾ? ಈ ಕಡೆ ಹೋದ್ರೆ ಟೌನ್ ಹಾಲ್ ಕಡೆ ಹೋಗುತ್ತೆ. ಇದು ಅವಿನ್ಯೂ ರೋಡು, ಸ್ಟ್ರೈಟ್ ಬರಬೇಕು. ಎಲ್ಲಿ ಏನು ಅಂತ ನಾನು ಮುಂದೆ ಹೇಳ್ತೀನಿ. ದೆಹಲಿ ಸ್ವೀಟ್ಸ್ ಇದೆ, ಅದ್ರ ಪಕ್ಕದಲ್ಲೇ ನೋಡಿ ಈ ಥರ ಎಲ್ಲೂ ಲೆಫ್ಟು ರೈಟು ಏನೂ ಇಲ್ಲ, ಸ್ಟ್ರೈಟ್ ಅಂದರೆ ಸ್ಟ್ರೈಟು ನೋಡಿ, ಫುಲ್ ಸ್ಟ್ರೈಟು ನೋಡಿ. ನಾವು ಸ್ಟ್ರೈಟ್ ಬಂದರೆ ಇಲ್ಲಿ ರಾಜ ಮಾರ್ಕೆಟು. ರಾಜ ಮಾರ್ಕೆಟ್ ಒಳಗಡೆ ಏನೇನಿದೆ ಅಂತ ತೋರಿಸ್ತೀನಿ, ಮತ್ತು ನಾನು ಯಾವ ಅಂಗಡಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ ನೋಡಿ. ಸೀದಾ ಬಂದರೆ ಎರಡನೇ ಅಂಗಡಿ. ಬನ್ನಿ ಒಳಗೆ ಹೋಗೋಣ. ತುಂಬ ರಶ್ ಇರುತ್ತೆ ಇವ್ರ ಅಂಗಡೀಲಿ ಯಾವಾಗಲೂ. Shri Balaji jewels and gems. ಬನ್ನಿ ಒಳಗೆ ಹೋಗೋಣ. ಈ ಅಂಗಡಿದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ನಾನು, 1.5 ಲಕ್ಷದ ಜನದ ಮೇಲೆ. ಸರ್ ನಮಸ್ಕಾರ ಸರ್, ತುಂಬ ದಿನ ಆಯಿತು ಒಂದು ವಿಡಿಯೋ ಮಾಡೋಣ ಅಂತ ನಿಮ್ಗೆ ಫೋನು ಮಾಡಲಿಲ್ಲ, ಹಾಗೆ ಬಂದೆ ನಾನು. ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದೆ. ನೀವು ಯಾರಿಗೋ ತೋರ್ಸೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರಿ. ಒಂದ್ಸರಿ ಒಂಚೂರು ವೀಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ? ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರು. ನಾನೊಂದು ಸರ ಹಾಕ್ಕೊಳ್ತೀನಿ ನಿಮ್ಮ ಹತ್ರ, ಅವಾಗ ಮಾಡಿಸಿದ್ದೆ ಕಲರ್ ಕಲರ್ ಮನೇಲಿ ಪೋಣಿಸಿ, ಅದನ್ನು ತುಂಬ ಜನ ಕೇಳ್ತಾ ಇದ್ರು ಎಲ್ಲಿ ಮಾಡಿಸಿದ್ದೇನು ಅಂತ ಹೇಳಿ.
ಓಕೆ
ಅದಕ್ಕೋಸ್ಕರ ಆ ಥರದ್ದು ತೋರಿಸಿ, ಮತ್ತು ಈ ಥರ ಗುಂಡದ್ದು ತೋರಿಸಿ, ಮತ್ತು ಬೇರೆ ಡಿಸೈನ್ದು ನೀವು ಮಾಡಿಸಿರೋದು ತೋರಿಸಿ ಸರ್.
ಓಕೆ
ಹಾಂ, ಓ, ಇದು ನೀವು ರೆಡಿ ಮಾಡಿಸಿರೋದಿದು.
ಓಕೆ ಓಕೆ ಹೌದು, ಅದು ರೆಡಿ ಮಾಡಿಸಿ.
ವಾವ್, ಎಷ್ಟು ಗ್ರಾಮ್ ಬೀಳ್ಬೋದು ಇದು?
ಇದು ನಿಮಗೆ ಸ್ಟಾರ್ಟಿಂಗ್ 6 ಗ್ರಾಮಿಂದನೂ ಇದೆ ಮೇಡಮ್. 6 ಗ್ರಾಮ್, 8 ಗ್ರಾಮ್, 10 ಗ್ರಾಮ್, 12 ಗ್ರಾಮ್ ಇದೆ.
ಓ, ಇದು ಸ್ಟೆಪ್ ಆ್ಯಂಡ್ ಸ್ಟೆಪ್ 3 ಎಳೆ ಬರುತ್ತೆ ನೋಡಿ.
ಇದು ನಿಮ್ಗೆ 12 ಗ್ರಾಮ್ ಬರುತ್ತೆ. 3 ಎಳೆ ಬರುತ್ತೆ ಇದು.
ಈ ಥರ ಸ್ಟೆಪ್ ಆ್ಯಂಡ್ ಸ್ಟೆಪ್ 3 ಎಳೆ. ಎಷ್ಟು ಇವಾಗ ಚಿನ್ನದ ರೇಟು 10-10.5 ಸಾವಿರ ರೂಪಾಯಿ ಆಗಿದೆ 1 ಗ್ರಾಮು.
ಹಾಂ,
ಇಷ್ಟು ಮಾಡಿಸ್ಬೇಕಾದ್ರೆ ಒಂದು 3 ಲಕ್ಷ ಬೇಕಾಗತ್ತೆ.
ಇಲ್ಲ, 1,20,000 ಆಗುತ್ತೆ ಮೇಡಮ್.
ಅಲ್ಲ ಅಲ್ಲ, ಪ್ಯೂರ್ ಚಿನ್ನ ಮಾಡಿಸೋದು, ಹಾಂ ಪ್ಯೂರ್ ಚಿನ್ನ ಮಾಡಿಸೋದಾದರೆ ಆಗತ್ತೆ ನೋಡಿ.
ಹಾಂ,
ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಇದೆ
ಇದರಲ್ಲಿ ಈ ಥರ ಡಿಸೈನ್ಸ್ ಮಾಡಿಸ್ಕೊಬೋದು ಈ ಥರ. ಈಗ
ಈ ಮಣೀಲಿ ಈ ಥರ ಡಿಸೈನ್ ಯಾರೋ ಮಾಡಿಸಿರೋದಿದು. ಓ ನೋಡಿ, ವಾವ್, ಇದು ಇದೇ ಮಣೀಲಿ ಮಾಡಿಸಿರೋದಾ ಸರ್?
ಇದೇ ಮನೇಲಿ ರೆಡಿ ಮಾಡಿರೋದು ಇದು.
ನೋಡಿ, ಇದೇ ಮಣೀಲಿ ನೆಕ್ಲೆಸ್ ಮಾಡಿರೋದು, ನಂಬಕ್ಕೆ ಆಗಲ್ಲ ಸರ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಇದು.
ಸ್ಟಾರ್ಟಿಂಗ್ 3 mm, 4 mm, 5 mm.
ಓ, ಇದು ಆ ಲೆಕ್ಕದಲ್ಲಿ ಬರುತ್ತಾ?
ಹಾಂ,
3 mm ಅಂತೆ ಇದು, 4 mm, ಇದು 5 mm. ಇದರಲ್ಲಿ ಇದು ಬೇರೆ ರೇಟು, ಇದು ಬೇರೆ ರೇಟ್ ಬರುತ್ತಾ ಇಲ್ಲ ಸೇಮಾ?
ಇಲ್ಲ, ಪ್ಲೈನು ಡಿಸೈನ್ ಎಲ್ಲ same rate ಬರುತ್ತೆ.
Same rate. ಹಾಂ ಹಾಂ, ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ.
ಸೇಮ್ ರೇಟ್ ಬರುತ್ತೆ ಮೇಡಮ್.
ನನ್ನ ಹತ್ರ ಇದು ಮತ್ತು ಇದರಲ್ಲಿ ನಾನು ಪೋಣಿಸ್ಕೊಂಡಿರೋದು. ನೀವೆಲ್ಲರೂ ಕೇಳ್ತಾ ಇದ್ರಿ, ನೀವು ಹಾಕ್ಕೊಳ್ತೀರಲ್ಲ ಸರ ಎಲ್ಲಿಂದ ಮಾಡಿಸಿದ್ದು ಅಂತ. ನಾನು ಇಲ್ಲೇ ಮಾಡಿಸಿರೋದು. ಇವಾಗ ಒಂದು ಆಸೆ ಇದೆ, ಇದು ಬೋರ್ಮಾಳ ಅಂತಾರೆ. ನನ್ನ ಹತ್ರ ಆರ್ಟಿಫಿಷಿಯಲ್ ಇದೆ, ನೆಕ್ಸ್ಟ್ ಒಂದು ಚಿನ್ನದ ಇದ್ರಲ್ಲಿ ಮಾಡಿಸ್ಕೊಳ್ಬೇಕು ಅಂತ ಇದ್ದೀನಿ.
ಬೋರ್ಮಲ ಮೇಡಮ್. ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಒಳಗಡೆ ವ್ಯಾಕ್ಸ್ ಬರುತ್ತೆ, ಇದೆಲ್ಲ ಗಟ್ಟಿ ಗುಂಡಲ್ಲ, ಒಳಗಡೆ ವ್ಯಾಕ್ಸ್ ಬರುತ್ತೆ, ಆದರೆ ಏನೂ ಆಗಲ್ಲ.
ಎಲ್ಲ 916 damage ಆಗಬಾರ್ದು ಅಂದ್ಬಿಟ್ಟು ಒಳಗಡೆ ವ್ಯಾಕ್ಸ್ ಹಾಕಿರ್ತೀವಿ.
916 L ಡ್ಯಾಮೇಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ ವ್ಯಾಕ್ಸ್ ಹಾಕಿರ್ತಾರೆ ಅಷ್ಟೇ ಹೊರತು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಡಿಸೈನ್ ಬೇಕೋ, ಯಾವ ಸೈಜ್ ಬೇಕೋ ಎರಡೂ ಇದೆ ನೋಡಿ.
ಇದು ಪ್ಲೈನು ಪ್ಲಸ್ ಡಿಸೈನ್ ಎರಡೂ ಇದೆ ಇದರಲ್ಲಿ. ಪ್ಲೈನು ಪ್ಲಸ್ ಡಿಸೈನ್ ಇದೆ, ಡಿಸೈನ್ ಇದೆ, ಮಿಕ್ಸಿಂಗ್.
ಅರ್ಧ ಪ್ಲೈನ್ ಇದೆ, ಅರ್ಧ ಡಿಸೈನ್ ಇದೆ. ಇದು ಪ್ಲೈನು, ಇದು ನೋಡಿ, ಇದು ಪ್ಲೈನು.
ಇದು ಪ್ಲೈನು, ಇದು ಡಿಸೈನು, ಇದೆರಡು ಮಿಕ್ಸು.
ಹೌದು ಸರ್. ಹಂಗೆ ನಿಮ್ಮ ಹತ್ರ ಬಳೆ ನೋಡಿದ್ದೆ ನಾನು, 1 ಗ್ರಾಮು 3 ಗ್ರಾಮಲ್ಲೆಲ್ಲ ಬಳೆ ನೋಡಿದ್ದೆ, ತೋರಿಸ್ತೀರಾ?
ತೋರಿಸ್ತೀನಿ, ಅದು ತೋರಿಸ್ತೀನಿ.
ನೋಡಿ ಇದೆಷ್ಟು ಚೆನ್ನಾಗಿದೆ ನೋಡಿ, ಇದು ಯಾರೋ ಮಾಡಿಸಿರೋದು ನೋಡಿ, ತುಂಬ ಇಷ್ಟ ಆಯ್ತು ಇದು.
ಹಾಂ
ಸರ್ ಹಾಕೊಂಡು ನೋಡ್ಬೋದಾ?
ಹಾಂ ನೋಡಿ ಮೇಡಮ್, ನೋಡಿ ಮೇಡಮ್.
ನಾನೇ ಹಾಕೊಂಡು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಒಳ್ಳೆ ಕತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇಷ್ಟು ಮಾಡಿಸ್ಬೇಕಾದ್ರೆ, ನಾವು ಗೋಲ್ಡ್ ಮಾಡಿಸ್ಬೇಕಾದ್ರೆ ಒಂದು 3-4 ಲಕ್ಷ ಆಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಇದ್ರಲ್ಲಿ ಬೇಕಾದ್ರೆ ಬ್ಲಾಕ್ ಮಣಿ, ಗ್ರೀನ್ ಮಣಿ, ಯಾವ ಮಣಿ ಬೇಕಾದ್ರೂ ಮಾಡಿಸ್ಬೋದು ನೋಡಿ. ತುಂಬಾ ಚೆನ್ನಾಗಿದೆ ಸರ್, ಭಯನೂ ಇರಲ್ಲ. ನೋಡಿದ್ರೆ ಎಷ್ಟು ಚೆನ್ನಾಗಿತ್ತು, ನಾನು ಹಾಕೊಂಡೆ ತೋರಿಸ್ದೆ ನಿಮ್ಗೆ. ಹೌದು, ಲಾಸ್ಟ್ ಟೈಮ್ ನಾನು ನೋಡಿದಾಗ ಅಷ್ಟು ಇರ್ಲಿಲ್ಲ, ಕಲರು ಇರ್ಲಿಲ್ಲ, ಮತ್ತೆ ಅಷ್ಟು ಡಿಸೈನ್ ಇರ್ಲಿಲ್ಲ. ಇವಾಗ ತುಂಬಾ ಚೆನ್ನಾಗಿದೆ ಸರ್. ಇದೆಲ್ಲ 2 ಗ್ರಾಮು, ಈ ತರ 5 ಗ್ರಾಮ್ ಅಲ್ವಾ ಸರ್?
ಹಾಂ, ಸ್ಟಾರ್ಟಿಂಗ್ ನಿಮಗೆ 1.5 ಗ್ರಾಮಿಂದ ಬರುತ್ತೆ.
ಇದು 1.5 ಗ್ರಾಮ್ ಇದು.
ಇದು 1.5 ಗ್ರಾಮ್ ಬರುತ್ತೆ ಸ್ಟಾರ್ಟಿಂಗು.
ಓ, ಗೆಜ್ಜೆನೂ ಇದೆ ನೋಡಿ, 1.5 ಗ್ರಾಮ್ ಇದು, ಗೆಜ್ಜೆನೂ ಇದೆ
1.5 ಗ್ರಾಮು, 2 ಗ್ರಾಮು, 3 ಗ್ರಾಮು, 4 ಗ್ರಾಮು ಎಲ್ಲ ಥರನೂ ಇದೆ.
ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಇದು ತೆಗೆದುಕೊಡಿ, ನನ್ನ ಸೈಜ್ ಇದ್ರೆ ಕೊಡಿ ಸರ್.
ಹಾಂ, 26 ಇದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಷ್ಟು ಗ್ರಾಮ್ ಇದೆ ಸರ್ ಇದು?
ಅದು 4 ಗ್ರಾಮ್ಸ್ ಬರುತ್ತೆ ಮೇಡಮ್.
4, ಎರಡು ಸೇರಿ 4 ಗ್ರಾಮ್ ಅಂತೆ ನೋಡಿ.
ಎರಡು ಸೇರಿ 4 ಗ್ರಾಮ್.
ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ನಿಮ್ಗೆ ಯಾವ ಸೀರೆ ಮ್ಯಾಚಿಂಗ್ ಹಾಕೊಳ್ತೀರಾ, ಡ್ರೆಸ್ ಹಾಕೊಳ್ತೀರಾ, ಆ ತರ ತಗೊಳ್ಬೋದು ನೋಡಿ. ನೋಡಿ ತುಂಬಾ ಚೆನ್ನಾಗಿದೆ ಸರ್. ನೋಡಿ ಇದೆಲ್ಲ ಏನು ನೀವು ತಲೆಯಲ್ಲಿ ಏನಾದ್ರೂ ಬಿದ್ದೋಗುತ್ತೆ ಹಾಗೆ ಹೀಗೆ ಅಂತ ಇದ್ರೆ ಅದನ್ನ ತೆಗ್ದಾಕ್ಬಿಡಿ, ಏನೂ ಆಗಲ್ಲ. ತುಂಬಾ ಚೆನ್ನಾಗಿದೆ ನೋಡಿ. 4 ಗ್ರಾಮು 5 ಗ್ರಾಮಲ್ಲೆಲ್ಲ ಬಳೆ ನೋಡಿ.
ನೋಡಿ, ಎಲ್ಲ ನಿಮಗೆ ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ.
4 ಗ್ರಾಮ್ಸ್ ಬರುತ್ತೆ.
4 ಗ್ರಾಮಿಂದ ನಿಮಗೆ ಪೆಂಡೆಂಟು. ನಿಮಗೆ ಈ ಥರದ್ದು ಅವ್ರ ಹತ್ರ ಬೀಡ್ಸ್ಗಳು ಸಿಗುತ್ತೆ, ಕಲರ್ ಕಲರ್ ಬೀಡ್ಸ್ ಸಿಗುತ್ತೆ ನೋಡಿ. ಎಲ್ಲ ಒರಿಜಿನಲ್ ಬೀಡ್ಸ್ ಇದೆಲ್ಲ. ಈ ಬೀಡ್ಸ್ಗೆ ನೀವು ಈ ಥರ ಪೆಂಡೆಂಟ್ ಆಗಲಿ, ಇಲ್ದಿದ್ರೆ ಆದ ಮಣಿ ತೋರಿಸಿದ್ವಲ್ಲ, ಆ ಥರ ಮಣಿ ಹಾಕ್ಕೊಳ್ಬೋದು. 4 ಗ್ರಾಮು 5 ಗ್ರಾಮ್ಗೆ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಮತ್ತು ರೇಟ್ ಕಡಿಮೆಗೂ ಹಾಕ್ಕೊಡ್ತಾರೆ. ತುಂಬ ಚೆನ್ನಾಗಿ ನೀವು ಬಂದರೆ ನಗ್ನಗ್ತಾ ಮಾತಾಡಿಸ್ತಾರೆ, ಅದು ಪ್ಲಸ್ ಪಾಯಿಂಟು ನೋಡಿ.
ಇದು
ವಾವ್ ಸರ್, ಕಂಟಿದ?
ಕಂಟಿ ಕಂಟಿ ಇದು.
ಓ ಸರಿ, ನೋಡಿ ನೋಡಿ ಈ ಥರ.
ಕಂಟಿ ಟೈಪ್. ಈ ಥರ ಬರುತ್ತೆ.
ಹ್ಞೂ, ಚೋಕರ್ ಅಂತೆ ನೋಡಿ, ಕಂಟಿ ಚೋಕರು.
ಕಂಟಿ ಚೋಕರ್ಸ್. ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗು ಪೆಂಡೆಂಟ್ಸ್ ಎಲ್ಲ ಲೈಟ್ ವೆಯ್ಟ್ ಇರುತ್ತೆ ಮೇಡಮ್.
ಹಾಂ, ಲೈಟ್ ವೆಯ್ಟೇ ಅಂತೆ. ಹೌದು, ಅಷ್ಟು ಭಾರ ನೋಡೋಕ್ಕೆ ತುಂಬ ದಪ್ಪ ಇದೆ, ಭಾರ ಅನಿಸುತ್ತೆ, ಭಾರ ಏನಿಲ್ಲ ಇದು.
ಹ್ಞೂ,
ನೋಡಿ
ಹಿಂಗೆ ರೆಡಿ ಮಾಡೋದು ಮೇಡಮ್.
ಈ ಥರ ನೀವು ರೆಡಿ ಮಾಡ್ಕೊಳ್ಬೋದು ಹೀಗೆ. ಇವಾಗ ಇದೇ ಫ್ಯಾಷನ್ ಆಗೋಗಿದೆ ಈಗ. ಭಾರ ಏನಿಲ್ಲ ಅಲ್ಲ ಲೈಟ್ ವೆಯ್ಟ್ ಇದೆ
ಎಲ್ಲ ಲೈಟ್ ವೆಯ್ಟ್ ಮೇಡಮ್. ಇರೋ ಗೋಲ್ಡ್ ರೇಟ್ಗೆ ಎಷ್ಟು ಲೈಟ್ ವೆಯ್ಟ್ ಬೇಕೋ ಅಷ್ಟು ಲೈಟ್ ವೆಯ್ಟ್ ಮಾಡಿದ್ದೀವಿ ಮೇಡಮ್.
ಎಲ್ಲಿ. ಹೌದು ಹೌದು ನೋಡಿ, ಇದು ನೋಡೋಕ್ಕೆ ಎಷ್ಟು ದಪ್ಪ ಇದೆಯೇನೋ ಅನ್ಬೇಕು ಅಷ್ಟಲಕ್ಷ್ಮಿ. ತುಂಬ ವೆಯ್ಟ್ ಕಡಿಮೆ ಇದೆ, ಭಾರನೇ ಇಲ್ಲ. ನೋಡಿದವ್ರು ಏನು ಅನ್ಕೊಬೇಕು, ಎಲ್ಲೋ ಎಷ್ಟೋ ದೊಡ್ಡದಾಕೊಂಡಿದ್ದಾರೆ ಅನ್ಕೊಳ್ಬೇಕು, ಆ ಥರ ಇಲ್ಲ. ತುಂಬ ಚೆನ್ನಾಗಿದೆ. ಹಾಗೆ ಒಂದ್ಸರಿ ಎಲ್ಲ ಹತ್ರದಿಂದ ಡಿಸೈನ್ ತೋರಿಸಿ ಸರ್, ಹತ್ರದಿಂದ. ಈ ಮನೇಲಿ ನೀವು ಪೋಣಿಸಿರೋದು ತೋರಿಸಿ ಮೇಲ್ಗಡೆ ನೋಡಿ. ಅವ್ರ ಇದೆಲ್ಲ ಅವರೇ ಮಾಡಿಸಿರೋದು. ಈ ತರ ಮಣಿನೂ ಸಿಗುತ್ತೆ ಅವ್ರ ಹತ್ರ, ಒರಿಜಿನಲ್ ಬೀಡ್ಸು ಸಿಗುತ್ತೆ, ಮತ್ತೆ ಗೋಲ್ಡ್ ಬೀಡ್ಸ್ ಎಲ್ಲ ಸೇರಿಸಿ ಅವರೇ ಮಾಡಿಸಿರೋದು. ಇಲ್ಲಿ ಎದುರುಗಡೆನೆ ಕೂತ್ಕೊಂಡಿರ್ತಾರೆ, ನೀವು ಅವ್ರ ಹತ್ರ ಕೊಟ್ಟಿ ಮಾಡಿಸ್ಬೋದು. ತುಂಬಾ ಕಡಿಮೆಲಾಗುತ್ತೆ, ಕತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
900 ಆಗುತ್ತೆ ಒಂದು. Chetan beads ಇದು, original Chetan beads, ruby beads, ರೂಬಿನೇ.
Chetan beads madam, Ruby ಅಲ್ಲ, ಚೇತನ್ ಬೀಡ್ಸ್.
900.
ಲೈಟ್ ವೆಯ್ಟ್ ಗುಂಡು ನಿಮ್ಗೆ ಆ ಥರದ್ದು ಮಿಕ್ಕಿದ್ ನಾನು ಹೇಳೋದು. ಒಂದು ನಿಮಿಷ, ಒಂದೇ ಒಂದು ಇದು ಸರ ಕೊಡಿಪ್ಪ.
ಹಾಂ, ಇದು ಗುಂಡ್ಲಂಟು ಚೂರು.
ನೋಡಿ, ಈ ಥರ ನೀವು ತಗೊಂಡು ಇಲ್ಲಿ ದಪ್ಪದೊಂದು ಈ ಥರ ಮಾಡಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ನೋಡಿ ಇಲ್ಲಿ ನೋಡಿ, ಇದೆಲ್ಲ ಲೈಟ್ ವೆಯ್ಟ್, ಏನು ಭಾರ ಇಲ್ಲ. ಇದರಲ್ಲೂ ವ್ಯಾಕ್ಸ್ ಇರುತ್ತೆ ಸರ್?
ಇಲ್ಲ, ಇದೆಲ್ಲ ಝೀರೋ ವ್ಯಾಕ್ಸ್ ಮೇಡಮ್. ಇದು Zero wax.
Zero ವ್ಯಾಕ್ಸಾ?
Zero wax, electro forming, light weight, ತುಂಬ ಫಾಸ್ಟ್ ಮೂವಿಂಗ್ ಇದು.
ಹೌದೌದು.
ಬೇರೆ ಕಡೆ ಎಲ್ಲ ನಿಮಗೆ ಸರ, ಈ ಥರ ಸರ ಸಿಗುತ್ತೆ.
ಹೌದು,
ಹಾಂ ಹಾಂ
ಬೇರೆ ಕಡೆ ಈ ಥರ ಎಲ್ಲ ಸರ ಸಿಗುತ್ತೆ.
ನೀವು ಎಷ್ಟು
ಹಾಂ
ಆ್ಯಕ್ಚುಲಿ ನಮ್ಮಲ್ಲಿ ಈ ಥರ ಲೂಸ್ ಗುಂಡು ಸಿಗುತ್ತೆ.
ಲೈನು ಯಾವ ಥರ ಡಿಸೈನ್ ಮಾಡ್ಕೊಳ್ತೀರ ಅದ್ರ ಮೇಲೆ
ಹಾಂ.
ನಿಮ್ಗೆ
ಡಿಪೆಂಡ್ ಆಗುತ್ತೆ.
ಈ ಗುಂಡಲ್ಲಿ ನೀವೇ ಮಾಡಿಸ್ಕೊಳ್ಬೋದು.
ಯಾವ ಥರ ಬೇಕೋ ನೀವೇ ನಿಮ್ಗೆ ಯಾವ ಥರ ಬೇಕೋ
ಈ ಥರ ಯಾವ ಡಿಸೈನ್ ಬೇಕೋ ನೋಡಿ, ನಾನು ಹೇಳಿದ್ನಲ್ಲ, ಇಲ್ಲಿ ಈ ಥರ ಹೆಂಗೆ ಬೇಕಾದರೂ ನಿಮ್ಗೆ ಹಂಗೆ ಡಿಸೈನಾಗಿ ಮಾಡಿಸ್ಕೊಳ್ಬೋದು.
ನಿಮ್ಗೆ ಯಾವ್ದು ಜಸ್ಟ್ ನಾವು ಹೇಳ್ತೀವಿ, ಹೇಳ್ತೀವಿ ಅವರು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಈ ಥರ ಲೂಸ್ ಲೂಸ್ ಗುಂಡು ಸಿಗುತ್ತೆ, ಯಾವ್ದಕ್ಕೂ ಡಿಸೈನ್ ಯಾವ ಥರ ಮಾಡ್ಕೊಂಡು
ಹಾಂ, ಲೂಸ್ ಗುಂಡು ಸಿಗುತ್ತೆ, ನಿಮ್ಗೆ ಹೆಂಗೆ ಬೇಕೋ ಡಿಸೈನ್ ಮಾಡಿಸ್ಬೋದು.
ಇದು ಒಂದು ಸೈಜ್ ಇದು
ಇದು ಇವರೇ ರೆಡಿ ಮಾಡಿ ಇಟ್ಟಿರೋದು ನೋಡಿ. ಇದು ಅಷ್ಟೇ, ಈ ಥರ ಗುಂಡು ಸಿಗುತ್ತೆ ನೋಡಿ.
120 ರೂಪಾಯಿ.
ಈ ಥರ ಗುಂಡು ಸಿಗುತ್ತಲ್ಲ, ಈ ಥರ ಮುತ್ತೆಲ್ಲ ಇವ್ರ ಹತ್ರನೇ ಸಿಗುತ್ತೆ. ಯಾವ ಸೈಜ್ ಮಣಿ ಬೇಕಾದ್ರೂ ನಿಮಗೆ ಸಿಗುತ್ತೆ.
ಹಾಂ,
ಅದ್ರಲ್ಲಿ ನೋಡಿ, ಇದು ಭಾರ ಇಲ್ಲ. ನೋಡೋಕ್ಕೆ ಎಲ್ಲೋ ದೊಡ್ಡದು ಭಾರ ದಪ್ಪ ಕಾಣಿಸುತ್ತೆ, ಆದರೆ ಭಾರ ಇಲ್ಲ, ಹಾಕ್ಕೊಳ್ಬೋದು. ಚೆನ್ನಾಗಿದೆ ಸರ್.
ಈ ಥರ ಅದಕ್ಕೆ ಕ್ಯಾಪಿಂಗು ಗುಂಡು ಎಲ್ಲ ಸಿಗುತ್ತೆ ಮೇಡಮ್.
ಜೊತೆಗೆ ಮುತ್ತು ಹಾಕ್ಕೋಬೋದು, ಕರಿಮಣಿ ಹಾಕ್ಕೋಬೋದು, ಅಥವಾ ಹವಳ ಹಾಕ್ಕೋಬೋದು.
ನೋಡಿ, ಇದಕ್ಕೆ ಇಲ್ಲಿ ಮಣಿಗೆ ಕ್ಯಾಪ್ ಹಾಕಿದಾರಲ್ಲ, ಈ ಥರ ಕ್ಯಾಪ್ ಸಿಗುತ್ತೆ ನೋಡಿ ಅವ್ರ ಹತ್ರ.
ಅಂದರೆ ಕೆಲವೊಂದು ಕ್ರಿಸ್ಟಲ್ ಬೀಡ್ಸ್ ನೋಡಿ, ಈ ಥರ ಕ್ರಿಸ್ಟಲ್ ಬೀಡ್ಸ್ ಅದು ನಿಮ್ಮ ಇಷ್ಟ.
ಎಲ್ಲ ಸೈಜ್ದು ಕ್ಯಾಪ್ ಸಿಗುತ್ತೆ. ನೀವೇನು ಡಿಸೈನ್ ಮಾಡ್ತೀರಾ ಅಂತ ನಿಮ್ಮ ತಲೇಲಿ ಐಡಿಯಾ ಇರುತ್ತೆ, ಆ ಥರ ಐಡಿಯಾದಲ್ಲಿ ಇವರು ಕೊಡ್ತಾರೆ ನೋಡಿ.
ಎಷ್ಟು ಲೈನ್ ಬೇಕು ನಿಮಗೆ?
ನೋಡಿ, ಪುಟ್ಟ ಸೈಜ್ದು ಇದೆ ನೋಡಿ, ಪುಟ್ಟ ಸೈಜ್ ನೋಡಿ ಇಲ್ಲಿ
ಎರಡು ಲೈನು, ಒಂದು ಲೈನ್ಗೆ ಒಂದು ಒಂದು ಲೈನ್ಗೆ ನೀವು ಹೆಂಗಿದ್ರೂ ಒಂದು 16 ದಾರ ಹಾಕ್ಬೋದು.
ಕ್ಯಾಪ್ ಇದು. ನಿಮ್ಗೆ ಯಾವ ಡಿಸೈನ್ ಮಾಡಿಸ್ತೀರಾ ಅಂತೀರಾ, ಆ ಡಿಸೈನ್ಗೆ ನಿಮ್ಗೆ ಎಲ್ಲೂ ಹೊರ್ಗಡೆ ಹೋಗಂಗಿಲ್ಲ, ಎಲ್ಲ ಇವ್ರ ಹತ್ರನೇ ಸಿಗುತ್ತೆ ನೋಡಿ.
ಯಾಕಂದರೆ 8 8, ಒಂದು ಸೈಡ್ಗೆ 8, ಇನ್ನೊಂದು ಸೈಡ್ಗೆ 8, 16.
ಈ ಥರ ಕ್ಯಾಪ್ ಅದು ಇಲ್ಲಿ ಗ್ರೀನ್ ಮಣಿಗೆ ಬಂದಿದೆಯಲ್ಲ, ಗ್ರೀನು ಮತ್ತು ಈ ಮರೂನ್ ಇದಕ್ಕೆ, ಅದಕ್ಕೆ ಈ ಥರ ಕ್ಯಾಪ್ ನೋಡಿ.
ಮಿನಿಮಮ್ 30, 32 ಬೇಕಾಗುತ್ತೆ ಎರಡು.
ಸಾಕಾಯ್ತು.
ನೋಡಿ, ಇದು ಪರ್ಲಲ್ಲಿ ಚೋಕರು ನೋಡಿ, ಈ ಥರ ಇದೆ.
ನೀವು ಎಷ್ಟು ಲೈನ್ ಮಾಡ್ತೀರಾ?
ಎಷ್ಟು ಡಿಸೈನಾಗಿ ನೀವು ಮುತ್ತಲ್ಲಾದರೂ ಮಾಡಿಸ್ಬೋದು, ಇಲ್ಲ ನೋಡಿ ಇದು ನಾವು ಸಣ್ಣ ಸಣ್ಣ ಬೀಡ್ಸಲ್ಲಾದರೂ ಮಾಡಿಸ್ಬೋದು.
ಅದು 2 ಲೈನು. 2 ಲೈನ್ಗೆ ಏನು ಯೂಸ್ ಮಾಡ್ತೀರಾ? ಏನು
ಎಲ್ಲ ಥರ ಮಾಡಿಟ್ಟಿದ್ದಾರೆ ನೋಡಿ, ರೆಡಿ ಮಾಡಿದ್ದಾರೆ.
ಕಲರ್ಸ್ ಇದೆ.
ಇಲ್ಲ ನೀವೇ ರೆಡಿ ಮಾಡ್ಕೊಳ್ಬೋದು.
ಅಂದರೆ ಅಕೇಶನ್ ಆಗಿ ಯೂಸ್ ಮಾಡೋಂಗಿದ್ರೆ ಅದು
ಅವರ ಓ, ಇದು ಓಲೆನಾ ಸರ್? ಇದು ಮ್ಯಾಚಿಂಗ್ ಓಲೆ ನೋಡಿ,
ನಾವು ಅಲ್ಲಿ ಚೇಂಜಬಲ್
ಇಲ್ಲ ಅಂದರೆ ನೋಡಿ,
ಇದು ಚೇಂಜ್ ಮಾಡ್ಕೊಳ್ಬೋದಾ?
ಇದು ಚೇಂಜಬಲ್, ಇದು ಚೇಂಜಬಲ್.
ನೋಡಿ, ಇದು ನನಗೆ ಗೊತ್ತಿಲ್ಲ, ಇದು ಚೇಂಜ್ ಮಾಡ್ಕೊಳ್ಬೋದು.
ಇದು
ಇದು ರಿಚ್ ಆಗಿ ಕಾಣುತ್ತೆ.
ನಿಮಗೆ ಈ ಥರ ಕಲ್ಲು ಸಿಗುತ್ತೆ.
ಇದರಲ್ಲಿ ಕಲರ್ಸ್ ಇದೆ,
ಹಿಂದೆ ನಿಮಗೆ ಒಂದು ಸರಿಗೆ ಹಾಕ್ಕೊಂಡಿದ್ದೆ ಇನ್ನೊಂದು ಸರಿ ಬೇಜಾರಾಗುತ್ತೆ ಅಂದರೆ ಈ ಥರ ಚೇಂಜ್ ಮಾಡ್ಬೋದು. ಹಿಂದೆ ನಾವು ಹಿಂಗೆ ಒಂದು ಸರಿ ಒಂಚೂರು ತೋರಿಸ್ತೀರಾ ಸರ್ ಬೇರೆ ಹಾಕಿ?
ರಿಚ್ ಆಗಿ ಕಾಣುತ್ತೆ, ಲೈಫ್ ಕೂಡ ಇದೆ. ಇದೇ ನಿಮ್ಮ ಕಲರ್ ಗಿಲರ್ ಇರಲ್ಲ.
ಇವಾಗ ನೋಡಿ ಮರೂನ್ ಹಾಕಿದ್ದಾರೆ, ಇವಾಗ ಗ್ರೀನ್ ಹಾಕಿ ತೋರಿಸಿ, ಚೇಂಜ್ ಮಾಡ್ಬೋದಂತೆ ನೋಡಿ.
ಇದು 450 ಇದಾಗುತ್ತೆ. ಇನ್ನೂ ಕಡಿಮೆ ಬರುತ್ತೆ ಇದು, ಇನ್ನೂ ಕಡಿಮೆದೂ ಇದೆ, ಅದು ಚೆನ್ನಾಗಿ ಕಾಣುತ್ತೆ.
ಏನೇನು ಕಂಡುಹಿಡಿತಾರೆ ನೋಡಿ. ನೋಡಿ, ಮರೂನ್ ಹೋಗಿ ಗ್ರೀನ್ ಆಯ್ತು ಇವಾಗ. ತುಂಬ ಚೆನ್ನಾಗಿದೆ. ಅದಕ್ಕೆ ನೀವು ಯಾವುದಾದ್ರೂ ಹಾಕ್ಕೊಳ್ಬೋದು. ಇಲ್ಲಿ ಬ್ಲೂ ಇದೆ, ಈ ಥರ ಸಿಗುತ್ತೆ. ಎಷ್ಟು ಕಲರ್ ಬೇಕಾದರೂ ಸಿಗುತ್ತೆ, ನೀವು ಚೇಂಜ್ ಮಾಡ್ಕೊಳ್ಬೋದು.
ಇದೆಲ್ಲ ರಿಚ್ ಆಗಿರುತ್ತೆ.
ಅದಕ್ಕೆ ಇದು ಓಲೆ, ಓಲೆನೂ ಅಷ್ಟೇ ನೀವು ಚೇಂಜ್ ಮಾಡ್ಕೊಳ್ಳೋದಂತೆ ನೋಡಿ.
ನಿಮಗೆ ಸ್ವಲ್ಪ ಲೈಫ್ ಬರುತ್ತೆ ಕಲರ್.
ಈ ಥರ ಹಿಂದೆ ಇರುತ್ತೆ ಹುಕ್ಕು, ಚೇಂಜ್ ಮಾಡ್ಕೊಳ್ಳೋದು. ಇದು ಗೊತ್ತೇ ಇರಲಿಲ್ಲ. ಇದು ಎಷ್ಟು ಗ್ರಾಮ್ ಬರ್ಬೋದು ಸರ್ ಓಲೆ?
ಓಲೆ 3.5 grams ಬರ್ತದೆ ಮೇಡಮ್.
3.5 ಗ್ರಾಮಲ್ಲಿ ಓಲೆ ಅಂತೆ ನೋಡಿ. ನಿಮ್ಗೆ ಯಾವ ಕಲರ್ ಆದರೂ ಚೇಂಜ್ ಮಾಡ್ಕೊಳ್ಬೋದು. ಇದಕ್ಕೆ ಅವ್ರ ಹತ್ರನೇ ಸಿಗುತ್ತೆ.
ನೋಡಿ,
ಹಾಕ್ಕೊಂಡಿದ್ದೆ ಹಾಕ್ಕೊಂಡು ಬೇಜಾರಾದರೆ
ನಿಮ್ಗೆ ಎಷ್ಟು ಬೇಕಾದ್ರೂ ಸಿಗುತ್ತೆ.
ಇದೆಲ್ಲ ನೋಡಿ, ತುಂಬ ಕಡಿಮೆ ಗ್ರಾಮ್, ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಚೈನ್ ಇರೋದು ನೋಡಿ.
ಇಲ್ಲ ಇಲ್ಲ, ಸಿಂಗಲ್ ಬೀಡ್ ಲೆಕ್ಕ ನೋಡಿ ಎಲ್ಲ
ಇದು ಅಷ್ಟೇ, ನೋಡೋಕೆ ದಪ್ಪ ಇದೆ, ಆದರೆ ತುಂಬ ಲೈಟ್ ವೆಯ್ಟು. ಎಲ್ಲ ಥರ ಇದೆ ನೋಡಿ. ಇದು ಮುತ್ತಿನ ಸರ.
ಇದು 1 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ರೇಟ್ ಕಡಿಮೆ ಇರುತ್ತೆ.
ಇದೆಷ್ಟು ಗ್ರಾಮ್ ಇದೆ ಸರ್? ನಮ್ಗೆ ಇದ್ರಲ್ಲಿ ಗೊತ್ತೇ ಆಗಲ್ಲ.
ಇದು ನಿಮಗೆ 3 ಗ್ರಾಮ್ಸ್ ಇದೆ ಮೇಡಮ್.
ಬರೇ 3 ಗ್ರಾಮ್.
ಇವೆಲ್ಲ ಮಾಡಿದ್ರೆ ನಿಮಗೆ
3 ಗ್ರಾಮಲ್ಲಿ ನೋಡಿ, ವಾವ್, ಚೆನ್ನಾಗಿದೆ ನೋಡಿ 3 ಗ್ರಾಮಲ್ಲಿ.
ಕಲರ್ ಗಿಲರ್ ಫೇಡ್ ಆಗೋದು, ಚೇಂಜಿಂಗ್ ಆಗೋದು ಅದೆಲ್ಲ ಬರುತ್ತೆ.
ಇದೂ ಅಲ್ವಪ್ಪ, ಇದು ಅಷ್ಟೇ ನೋಡಿ, ತುಂಬ ಕಡಿಮೆ ಗ್ರಾಮಲ್ಲಿ ಸರಗಳು ನೋಡಿ,
ಹಾಂ,
ಚೆನ್ನಾಗಿದೆ.
ಎಷ್ಟು
ಈ ಥರ ನಿಮಗೆ ಯಾವ ಕಲರಲ್ಲಾದರೂ ಹೇಳಿದ್ರು ಮಾಡಿಕೊಡ್ತಾರೆ. ಇದು ಇವ್ರು ರೆಡಿ ಯಾರೋ ಮಾಡಿಸಿರೋದು, ನಿಮ್ಗೆ ಯಾವ ಕಲರ್ ಬೇಕಾದರೂ ಮಾಡಿಕೊಡ್ತಾರೆ.
ಸ್ಟಾರ್ಟಿಂಗ್ 6 ಗ್ರಾಮ್, 5 ಗ್ರಾಮ್, 6 ಗ್ರಾಮ್ ಆ ಥರ ಇದೆ ಪೆಂಡೆಂಟ್.
ಇದು ಅವಳ ಚೆನ್ನಾಗಿದೆ ಸರ್ ನೋಡಿ, ಅವಳ ತುಂಬ ಚೆನ್ನಾಗಿದೆ.
ಹಾಂ
ತುಂಬ ಕಡಿಮೆ ಗ್ರಾಮಲ್ಲಿ ಇದು ಇರೋದು
ರಾಜು. ರಾಜು ಅಲ್ಲಿ ಅಬ್ದುಲ್.
ಸರ್. ಇದು 3 ಗ್ರಾಮ್ ಅಷ್ಟೇನಾ?
ಹಾಂ, 3.
3 ಗ್ರಾಮಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ನೋಡಿ.
ಸರ್, ಲಕ್ಷ್ಮೀ ಪೆಂಡೆಂಟ್ ಕಡಿಮೆ ವೆಯ್ಟಲ್ಲಿ ಇದೆಯಾ ನಮ್ಮ ಹತ್ರ?
ಇದೆಲ್ಲ ಅಷ್ಟೇನಾ ಅಪ್ಪ?
ಹಾಂ, ಎಲ್ಲ 3 ಗ್ರಾಮ್ಸ್.
3 ಗ್ರಾಮ್,
ಲಕ್ಷ್ಮೀ ಡಾಲರ್
3 ಗ್ರಾಮ್ಸ್. ಇದು
3 ಗ್ರಾಮ್.
3 ಗ್ರಾಮ್ಸ್. ಹಾಂ,
ಇದು 3.75 ಇದೆ. ಎರಡೆಳೆ ಬಂದಿರೋದ್ರಿಂದ 3.75 ಗ್ರಾಮ್ ಇದೆ ಅಲ್ವಾ?
ಮೂರುವರೆ, ಮೂರುವರೆ, ಮೂರುವರೆ.
ಮೂರುವರೆನಾ? 3.5 ಗ್ರಾಮ್ ಇದೆ. ಇದೆಲ್ಲ 3 ಗ್ರಾಮಲ್ಲಂತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ಕಡಿಮೆಲಿ ನಾವು ಸಿಗುತ್ತಾ ನಿಜವಾಗ್ಲೂ ಸರ್? ಅಂದರೆ ಡೈಲಿ ಯೂಸ್ಗಾಗಲ್ಲ, ಎಲ್ಲೋ ಅಪರೂಪ ಅಲ್ವಾ? ಹಾಂ, ನೀವು ಫಂಕ್ಷನ್ಗೆ ಹೋಗ್ಬೇಕು, ಹಾಗೆ ಬಂದು ಬಿಚ್ಚಿಡಬೇಕು. ಆದರೆ ತುಂಬ ಚೆನ್ನಾಗಿದೆ. 3 ಗ್ರಾಮ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ನೋಡಿ. ಈ ಥರ ಮಣಿ ಎಲ್ಲ ಸಿಗುತ್ತೆ. ಎದುರುಗಡೆನೆ ಪೋಣಿಸ್ತಾ ಕೂತಿರ್ತಾರೆ, ಅವ್ರ ಹತ್ರ ನೀವು ಪೋಣಿಸ್ಬೋದು. ಮತ್ತು ಇವ್ರ ಹತ್ರ ಬೆಳ್ಳಿ ಏನು ಐಟಮ್ಮು ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಐಟಮ್ಮು ಸಿಗುತ್ತೆ ನೋಡಿ. ಬೆಳ್ಳಿ ಪೂಜಾ ಸಾಮಾನಾಗಲಿ ಎಲ್ಲ ಥರನೂ ಸಿಗುತ್ತೆ. Shri Balaji jewels and gems, gold silver gems and Rudrakshi, old gold silver no purchase. ನೋಡಿದ್ರಲ್ಲ, ಎಲ್ಲೂ ಮಿಸ್ ಮಾಡಬೇಡಿ. ರಾಜ ಮಾರ್ಕೆಟು ಎರಡನೇ ಅಂಗಡಿನೇ. ನೀವು ಮಿಸ್ ಮಾಡಿದ್ರೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಅನ್ಬೇಡಿ. ನಾನು ಕರೆಕ್ಟ್ ಅಡ್ರೆಸ್ ತೋರಿಸ್ಕೊಂಡು ಬಂದಿದ್ದೀನಿ ನಾನು.
ಚೆನ್ನಾಗಿದೆ.
ನೋಡಿ, ಈ ಥರ ಮಣಿ ಸಿಗುತ್ತಲ್ವ ಇವ್ರ ಹತ್ರ, ಅದರಲ್ಲಿ ಈ ಥರ ನೆಕ್ಲೆಸ್ ರೆಡಿ ಮಾಡಿ ಇಟ್ಟಿರೋದು ನೋಡಿ.
ಏನಿಲ್ಲ, ಪೆಂಡೆಂಟ್ ಇಲ್ಲ ಅಂದ್ರೇನು ಇದು 4 ಲೈನ್ ತಗೊಳ್ಳಿ, 4 ಲೈನ್ ತಗೊಳ್ಳಿ,
ತುಂಬ ಕಡಿಮೆಲಾಗುತ್ತೆ ನಿಮಗೆ. ಇಷ್ಟು ಕಲರ್ ಮಣಿ ಸಿಗುತ್ತೆ ನಿಮ್ಗೆ ಯಾವ ಕಲರ್ ಬೇಕಾದರೂ. ಇವಾಗ ಒಂದು ಸ್ಯಾರಿ ತೊಗೊಳ್ತೀರಾ, ಒಂದು ರೇಷ್ಮೆ ಸೀರೆ, ನಾವು ದೊಡ್ಡದಾಗಿ ನೆಕ್ಲೆಸ್ ಮಾಡಿಸ್ಕೊಳಕ್ಕೆ ಆಗ್ತಾ ಇಲ್ಲ ನಮಗೆ ಅಂತ ಅಂದರೆ ನಿಮ್ಗೆ ಇದರಲ್ಲಿ ಎಲ್ಲ ಕಲರು ನೋಡಿ, ಎಲ್ಲ ಕಲರು ಮಣಿ ಸಿಗುತ್ತೆ.
ಹೇಳ್ತೀನಿ. ಈ 4 ಲೈನ್ ಇದು 5 ಲೈನ್ ಮಾಡ್ತೀವಿ.
ನೀವು ಯಾವ ಕಲರ್ ಬೇಕಾದರೂ ಈ ಥರ ಮಾಡ್ಕೊಳ್ಬೋದು. ಅದು ಸ್ವಲ್ಪ ದಿವಸ ನಿಮಗೆ ಬೇಡ ಅನ್ಸಿದ್ಮೇಲೆ ತಿರ್ಗಾ ಚೇಂಜ್ ಮಾಡಿಸ್ಬೋದು.
ಇದು 5 ಲೈನ್ ಬರುತ್ತೆ.
ಇಲ್ಲಿ ಎದುರುಗಡೆನೇ ಕೂತ್ಕೊಂಡು ಪೋಣಿಸ್ಕೊಡ್ತಾರೆ.
ಏನು ಪೋಣಿಸೋವಾಗ 4 ಲೈನ್ ಇದು ಬರುತ್ತೆ.
ಪೋಣಿಸೋದಕ್ಕೇನು ಒಂದು 100 ರುಪೀಸ್ ತೊಗೊಳ್ಬೋದಲ್ವ ಸರ್?
ಇಲ್ಲಿಂದ ಇಲ್ಲಿ ಟಚ್ ಈ ದಪ್ಪ ಗುಂಡಾಗ್ತದೆ.
100 150 ತೊಗೊಳ್ತಾರೆ. ನೀವು ಇದು ಹಾಕ್ಕೊಂಡು ಬೇಜಾರಾಯಿತು ಸ್ವಲ್ಪ ದಿವಸ ಅಂತ ಅಂದಮೇಲೆ ಪೋಣಿಸ್ಬೋದು.
5 4 3 2 1.
ಇಷ್ಟು ಮಣಿ ಸಿಗುತ್ತೆ ನೋಡಿ, ಇಷ್ಟು ಕಲರ್ ಮಣಿ ಸಿಗುತ್ತೆ.
ಇಲ್ಲಿ ಟ್ರಯಾಂಗಲ್ ಡಿಸೈನ್ ಬರುತ್ತೆ,
ಈ ಗುಂಡು ಇವ್ರ ಹತ್ರನೇ ಸಿಗುತ್ತೆ. ನೀವು ಇದು ರೆಡಿ ಇರುತ್ತೆ, ತಗೊಳ್ಬೋದು. ಇಲ್ಲ ನಾವು ಬೇರೆ ಥರ ಸ್ವಲ್ಪ ಫ್ಯಾನ್ಸಿಯಾಗಿ ಮಾಡಿಸ್ಕೊಳ್ತೀವಿ, ನಮ್ಮ ತಲೇಲಿ ಬೇರೆ ಥರ ಐಡಿಯಾ ಇದೆ ಅಂತ ಅಂದರೆ ನೀವು ಆ ಥರ ಮಾಡಿಸ್ಕೊಳ್ಬೋದು.
ಕಾಣುತ್ತೆ, ನೋಡಿ ಗೋಲ್ಡ್ ಕಾಣುತ್ತೆ. ಅದನ್ನ ನೀವು ಜಿಗ್ಜ್ಯಾಗ್ ಮಾಡಿಕೊಂಡು ಈ ಸಣ್ಣದು ಹಾಕ್ಕೋಬೋದು.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಇಲ್ಲಿ ಮಾತ್ರ ದಪ್ಪದ ಹಾಕ್ತಾರೆ.
ನೋಡಿ, ಇದು ಇವರೇ ರೆಡಿ ಮಾಡಿಟ್ಟಿರೋದು. ಇದೇನು ಭಾರ ಇಲ್ಲ, ತುಂಬ ಲೈಟ್ ವೆಯ್ಟ್ ಇದೆ.
ಇದು ಕಾಣುತ್ತೆ.
ಈ ಥರ ಮೋಪ್ ಸಿಗುತ್ತೆ ನೋಡಿ.
ಇದಂದರೆ ಎರಡು ಒಂದು ಸಿಗುತ್ತೆ, ಚಿಕ್ಕದಾಗುತ್ತೆ.
ಇಲ್ಲಿ ನೋಡಿ, ಈ ಥರ ಸಿಗುತ್ತೆ. ನೀವು ಅದನ್ನು ಮಧ್ಯ ಮಧ್ಯೆ ಇಲ್ಲಿ ನೋಡಿ, ಇದಕ್ಕೆ ಇಲ್ಲಿ ಹಾಕಿದಾರಲ್ಲ ಸೈಡ್ದು ಮೋಪು, ಅದು ನೀವು ಇದು ಬೇಡ ನಮಗೆ ಈ ಥರ ಹಾಕ್ಕೊಳ್ತೀವಿ ಅಂದರೆ ಈ ಥರನೂ ಹಾಕ್ಕೊಳ್ಬೋದು.
ಸ್ವಲ್ಪ ಒಂದು ಸ್ವಲ್ಪ ದೊಡ್ಡದಾಕಿದ್ರೆ ನಿಮಗೆ ಹೌದು
ಇಲ್ಲ ನಿಮ್ಮ ಹತ್ರ ಇನ್ನೊಂದು ಸ್ವಲ್ಪ ಏನೋ ಡಿಫ್ರೆಂಟ್ ಐಡಿಯಾ ಇತ್ತು ಅಂದರೆ ಮಧ್ಯ ಮಧ್ಯನೂ ಈಗ ಹಾಕ್ಕೊಳ್ಬೋದು. ಇವ್ರು ಸುಮ್ಮನೆ ನೋಡಿ ಇದು ಮಾಡಿಟ್ಟಿದ್ದಾರೆ, ಇದು ಇವರೇ ಮಾಡಿಟ್ಟಿರೋದು. ಆ ಥರ ನಿಮಗೆ ಎಲ್ಲ ವೆರೈಟಿ ಮೋಪ್ ಸಿಗುತ್ತೆ ನೋಡಿ. ಇದು ಅಷ್ಟೇ
ಸೇಮ್ ಇದೇ ಥರ
ಸರ್. ಇದೇನಿದು
ಅದು ಮೋಪ್.
ಮೋಪೆನಾ?
ಹಾಂ, ಅದು ಮೋಪ.
ಓ ನೋಡಿ, ಇಲ್ಲಾಂದರೆ ಇಷ್ಟು ಈ ಥರ ನಿಮಗೆ ದೊಡ್ಡದಾಗಿ ತುಂಬ ಡಿಸೈನ್, ತುಂಬ ಅಂದರೆ ತುಂಬ ವೆರೈಟಿ ಇದೆ.
ನೋಡಿ. ನೀವು ಜನ ಹಾಕಿ
ನಿಮ್ಮ ತಲೆಯಲ್ಲಿ ಏನೋ ಇಟ್ಕೊಂಡು ಬಂದಿರ್ತೀರ, ನಿಜವಾಗ್ಲೂ ಅದು ಇಲ್ಲಿಗೆ ಬಂದಮೇಲೆ ಆಗಲ್ಲ ನೋಡಿ.
ಮೋಪಲ್ಲಿ ಇದು ಮಾಡಿ
ಮೋಪಲ್ಲಿ ಮಾಡಿರೋ ಇದು ಮೋಪ್ ನಾನು ತೋರ್ಸಿದ್ನಲ್ಲ, ಈ ಮೋಪಲ್ಲಿ ಮಾಡಿರೋದು ನೋಡಿ. ಇಲ್ಲಿ ನಿಮಗೆ ಚೈನ್ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ದಾರ ಆದರೂ ಹಾಕ್ಕೊಳ್ಬೋದು ನೋಡಿ.
5 4 3 2 1 ಇದರಲ್ಲಿ ಹಾಕಿದ್ರೆ ನಿಮಗೆ ಇಲ್ಲಿ ಕೆಳಗಡೆ ಟ್ರಯಾಂಗಲ್ ಶೇಪ್ ಬರುತ್ತೆ.
ಈ ಥರ ನೀವು ಎಷ್ಟು ಉದ್ದ ಬೇಕಾದರೂ ಮಾಡಿಸ್ಕೊಳ್ಬೋದು ನೋಡಿ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ತುಂಬ ವೆರೈಟಿ ವೆರೈಟಿ ಸಿಗುತ್ತೆ. ನೀವು ಒಂದೇ ತಲೆಯಲ್ಲಿ ಇಟ್ಕೊಂಡು ಬಂದರೆ ಆಗಲ್ಲ ನೋಡಿ. ಇಷ್ಟು ಡಿಸೈನ್ ಮೋಪಿದೆ ನೋಡಿ. ನೋಡಿ, ಈ ಥರ ಚೋಕರು ನಮಗೆ ಇದು ಬೇಡ ಅಂತ ಅನ್ಸಿದ್ರೆ ನಿಮಗೆ ಈ ಥರನೂ ಸಿಗುತ್ತೆ ನೋಡಿ.
ರೌಂಡ್ 7000.
ಈ ಥರ ಮಾಡ್ಕೊಳ್ಬೋದು, ಈ ಥರ ಡಿಸೈನ್ ಸಿಗುತ್ತೆ ನಿಮಗೆಲ್ಲ. ಏನು ಡಿಸೈನ್ ತುಂಬ ಇಂಥದೇ ಅಂತ ಅಂತಲ್ಲ, ಒಂದೇ ಡಿಸೈನ್ ಅಂತಲ್ಲ, ಎಲ್ಲ ಬೇರೆ. ಮತ್ತು ನೋಡಿ ಭಾರ ಇಲ್ಲ ಇದು. ಇದು ಎಷ್ಟು ಗ್ರಾಮ್ ಇದೆ ಸರ್? ಇದು 5.5.
5.5 ಗ್ರಾಮ್.
ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ. 5.5 ಗ್ರಾಮ್ ಇದೆ ಇದು ನೋಡಿ.
ಇಲ್ಲ ಇದು ಆಮೇಲೆ ಇದು ಈ ಸಣ್ಣದು ಬೇಕಂದ್ರೆ ಈ ಸೈಡ್ಗೆ ಹಾಕೊಳ್ಳಿ, ಮಾಡ್ಕೊಳ್ಳಿ.
ನೋಡಿ, ಇದು ಸುಮ್ಮನೆ ತುಂಬ ವೆರೈಟಿ ಇದೆ. ನಾನು ಸ್ವಲ್ಪ ತೋರಿಸಿ ಅಂದರೆ ವೀಡಿಯೋ ಲೆಂತಿ ಆದರೆ ಆಮೇಲೆ ನೀವು ಯಾರು ನೋಡಲ್ಲ. ದಯವಿಟ್ಟು ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ಅಡ್ರೆಸ್ ಎಲ್ಲಿ ಎಲ್ಲಿ ಅಂತ ಕೇಳಬೇಡಿ. ಕರೆಕ್ಟು ನಾನು ಮಾರ್ಕೆಟ್ ಇಳ್ಕೊಂಡು ಬರೋವರೆಗೂ ಅಡ್ರೆಸ್ ಕರೆಕ್ಟಾಗಿ ತೋರಿಸಿದ್ದೀನಿ ನಾನು. ಹಳೇದೊಂದು ವೀಡಿಯೋ 1.5 ಲಕ್ಷ ವ್ಯೂಸ್ ಬಂದಿದೆ, 1.5 ಲಕ್ಷ ಜಾಸ್ತಿ ವ್ಯೂಸ್ ಬಂದಿದೆ. ಬನ್ನಿ ಇವ್ರ ಅಂಗಡೀಲಿ ತೊಗೊಳ್ಳಿ, ಕಡಿಮೆ ನನ್ನ ಹೆಸ್ರು ಹೇಳಿ ಇನ್ನೊಂದು ಸ್ವಲ್ಪ ಕಡಿಮೆಗೆ ಹಾಕ್ಕೊಡ್ತಾರಲ್ವಾ ಸರ್? <laughs> ಚಿನ್ನ ಎಲ್ಲ ಕೊಸರಾಡಬಾರ್ದು, ಆದರೂ ಒಂಚೂರು ಕಡಿಮೆಗೆ ಹಾಕ್ಕೊಡ್ತಾರೆ <laughs> ನೋಡಿ. ಬಾಲಾಜಿ ಎಲ್ರಿಗೂ ಒಳ್ಳೇದು ಮಾಡಲಿ.
ನೋಡಿದ್ರಲ್ಲ, ಕರೆಕ್ಟ್ ಅಡ್ರೆಸ್ ತೋರಿಸಿದ್ದೀನಿ, ಎಲ್ಲೂ ಮಿಸ್ ಆಗೋದೇ ಇಲ್ಲ. ರಾಜ ಮಾರ್ಕೆಟ್ ಸೆಕೆಂಡ್ ಅಂಗಡಿನೇ. ಬನ್ನಿ ತಗೊಳ್ಳಿ, ತುಂಬ ಕಡಿಮೆಗೆ ಹಾಕ್ಕೊಡ್ತಾರೆ. ನಮ್ ದಪ್ಪ ದಪ್ಪ ತಗೊಳಕ್ಕಾಗಲ್ಲ, ದೊಡ್ಡ ದೊಡ್ಡದು ತಗೊಳಕ್ಕಾಗಲ್ಲ, ನಮ್ಮ ಹತ್ರ ಚಿನ್ನ ಇಲ್ಲ, ಜನ ಆಡ್ಕೊಳ್ತಾರೆ, ಸಂಬಂಧಿಕರು ಆಡ್ಕೊಳ್ತಾರೆ ಅಂತ ಅನ್ನೋದಾದ್ರೆ ಇಲ್ಲಿ ಬನ್ನಿ, ನಿಮ್ ಕೈಗೆ ಎಟ್ಕೊಂತ ಬೆಲೆಗೆ ನಿಮ್ಗೆ ಕಡಿಮೆ ಗ್ರಾಮಲ್ಲಿ ಚಿನ್ನ ಸಿಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮೂರು ಲೈನಾ?
ಧನ್ಯವಾದಗಳು. ಜೈ ಶ್ರೀರಾಮ್.